ನೆರವೇರ್ತಾ ಇದೆ. ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಈಗ ಕಾರ್ಯಕ್ರಮ ಉದ್ಘಾಟನೆ ನೆರವೇರ್ತಾ ಇದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಉಜಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರವರು ಕೂಡ ಪ್ರಶಂಸನೆಗೆ ವ್ಯಕ್ತಪಡಿಸಿರ್ತಕ್ಕಂಥ ಈ ಒಂದು ಮಹಿಳೆಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ ಎಲ್ಲ ನಮ್ಮ ತಾಯಂದಿರಿಗೆ ಧನ್ಯವಾದಗಳನ್ನ ಈ ಸಂದರ್ಭದೊಳಗ ಅರ್ಪಣೆ ಮಾಡಿ. ಚಪ್ಪಾಳೆಗಳ ಬರಲಿ. ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣದ ಉದ್ಘಾಟನೆ ಈಗ ನೆರವೇರ್ತಾ ಇದೆ. ಮಾನ್ಯ ಸಚಿವರಾಗಿರುವಂತಹ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಕರ್ನಾಟಕ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ.
ಪ್ರಭು ಸಾರಂಗದೇವ ಮಹಾಸ್ವಾಮೀಜಿಗಳೇ, ಹಾಗೆ ನಮ್ಮ ಅಶೋಕ್ ಮನಗೂಳಿಯವರು, ಮಾನ್ಯ ಶಾಸಕರು, ಹಾಗೆ ನಮ್ಮ ಸುಲಗಾರ್ ಅವರು ಮಾಜಿ ಶಾಸಕರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಇನ್ನಿತರ ಎಲ್ಲ ಆಹ್ವಾನಿತರು, ಇರ್ತಕ್ಕಂಥ ಎಲ್ಲ ಈ ಭಾಗದ ಎಲ್ಲ ಬಂಧುಗಳೇ, ಮಾಧ್ಯಮದ ಬಂಧುಗಳೇ, ಇವತ್ತು ಸಿಂದಗಿ ಪಟ್ಟಣದಲ್ಲಿ ವಸತಿ ಗೃಹಗಳ ಉದ್ಘಾಟನೆ ಮತ್ತು ಅನುಕಂಪದ ಆಧಾರದ ಮೇಲೆ, ಅಂದರೆ ನಮ್ಮಲ್ಲಿ ನೌಕರರು ಯಾರಾದರೂ ತೀರೋದ್ರೆ ಅವ್ರ ಮಕ್ಕಳಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸವನ್ನು ಕೊಡ್ತೀವಿ. ಅದು ಭಾಳ ವರ್ಷಗಳಿಂದ ನಿಂತೋಗಿತ್ತು. ಮತ್ತು ನಾನು 1.75 ವರ್ಷ ಹಿಂದೆ ಈ ಇಲಾಖೆ ಮಂತ್ರಿ ಆದಮೇಲೆ ಸುಮಾರು 1,000 ಜನಕ್ಕೆ 4 ಕಾರ್ಪೊರೇಷನ್ನಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀವಿ. ಇಲ್ಲೂ ಹತ್ತತ್ರ 200ಕ್ಕಿಂತ ಜಾಸ್ತಿ ಇಲ್ಲೇ ಆಗಿದೆ. ಅದು ಭಾಳ 4-5 ವರ್ಷ ನಿಲ್ಲಿಸ್ಬಿಟ್ಟಿದ್ರು ಕಾರಣಾಂತರಗಳಿಂದ. ಮತ್ತು ಭಾಳ ಮುಖ್ಯವಾಗಿ ಭಾಳ ದಿನಗಳ ಬೇಡಿಕೆ, ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣ, ಸ್ವಾಮೀಜಿಗಳು ಹಿಂದೆ ಈ ಸ್ಥಳವನ್ನು ಸಾರ್ವಜನಿಕರ ಉಪಯೋಗಕ್ಕೆ ಅವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಮತ್ತೆ ಪರಿಹಾರ ತಗೊಳ್ಳದೆ ಇದನ್ನು ಬಸ್ ಸ್ಟ್ಯಾಂಡ್ಗೆ ಮತ್ತೆ ಅದನ್ನು ಹಾಗೆ ಬಿಟ್ಟುಕೊಟ್ರು. ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಬಸ್ ಸ್ಟ್ಯಾಂಡಿಗೆ ಅವರ ಹೆಸರಿಡಬೇಕು ಅಂತ 2013ರಲ್ಲಿ ಹೇಳಿದ್ರಂತ ನಾನು ಮರ್ತುಬಿಟ್ಟಿದ್ದೀನಿ. ಇದೇ ಬಸ್ ಸ್ಟ್ಯಾಂಡ್ ನಾನು ಉದ್ಘಾಟನೆ ಮಾಡೋಕ್ಕೆ ಬಂದಿದ್ದೆ. 2013ರಿಂದ 17ವರೆಗೂ ಇದೇ ಇಲಾಖೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆಮೇಲೆ ಹಿಂದೆ ಎಲ್ಲ ಚಿಕ್ಕದಾಗಿತ್ತು ನಗರ, ಈಗೆಲ್ಲ ನಗರ ಬೆಳೀತಾ ಇದೆ. ಅದು ಶಾಲಾ ಮಕ್ಕಳಿಗೆ ಹೋಗೋದಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ ಮತ್ತು ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ. ಮತ್ತು ರಾಯಚೂರಿಗೆ ಮಂತ್ರಾಲಯಕ್ಕೆ ಒಂದು ಬಸ್ ಕೇಳಿದ್ದಾರೆ. ಅದನ್ನು ಯಾವಾಗ ಎರಡು 2,000 ಅಂತಾರೆ, ಒಂದು 2-3 ಸಲ ಬಿಡ್ತಾರೆ. ಮತ್ತು ರಾಯಚೂರಿಗೆ ಹೆಚ್ಚು ಈ ಜಿಲ್ಲೆ, ಪಕ್ಕದ ಜಿಲ್ಲೆ, ಈ ಜಿಲ್ಲೆಯಿಂದ ಹೆಚ್ಚು ಜನ ಅಲ್ಲಿ ಹೋಗ್ತಾರೆ ಅಂತೇಳಿ ಅಶೋಕ್ ಅವರು ಹೇಳಿದ್ರು. ಒಂದು 2-3 ವರ್ಷ 4 ಬಸ್ಸು ಕೂಡ ಬಿಡ್ತಾರೆ ಅಂತೇಳಿ. ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗಳಿಗೆ 2 ವರ್ಷದಲ್ಲಿ 1,000 ಚಿಲ್ಲರೆ ಬಸ್ ಕೊಟ್ವಿ. ಅದಕ್ಕೆ ಮುಂಚೆ ನಾನಾ ಕಾರಣಗಳಿಂದ 4 ವರ್ಷ ಬಸ್ಸೇ ಕೊಟ್ಟಿರಲಿಲ್ಲ, ತಗೊಂಡಿರಲಿಲ್ಲ ಅಂತ ಅಂದ್ಕೊಳ್ಳಿ. ಆಮೇಲೆ ಈ ವರ್ಷ ಕೂಡ ಸುಮಾರು ಒಂದು 2,000 ಬಸ್ಸು ಮೊನ್ನೆ ಬಜೆಟಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಸುಮಾರು 700 ಬಸ್ಸು ಈ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಗೆ 7 ಜಿಲ್ಲೆ ಇದೆ ಅಲ್ವಾ, 7 ಜಿಲ್ಲೆಗೆ ಒಂದೊಂದು ಜಿಲ್ಲೆಗೆ 100-100 ಸಿಗುತ್ತೆ. ಅಂದರೆ ಬಸ್ಸುಗಳು ಹಳೇದಾಗ್ತಾ ಇರುತ್ತೆ, ಹೊಸ ಬಸ್ ನಾವು ತೆಗಿತಾ ಇರಬೇಕು. ಆಮೇಲೆ ರಿಕ್ರೂಟ್ಮೆಂಟ್ಸು ಅಷ್ಟೇ, ನಮಗೆ ಬಸ್ ಓಡಿಸ್ಬೇಕಾದ್ರೆ ಡ್ರೈವರ್ ಕಂಡಕ್ಟರ್ ಇಲ್ಲ ಅಂದರೆ ಬಸ್ ಓಡಿಸೋಕ್ಕಾಗಲ್ಲ, ನಮ್ಮ ಸಂಸ್ಥೆನೂ ನಡೆಯಲ್ಲ. ಅದಕ್ಕೆ ರಿಕ್ರೂಟ್ಮೆಂಟ್ 2016ರಲ್ಲಿ ಕೊನೆ ನಾನು ಇದ್ದಾಗ ಮಾಡಿದ್ದು, ಮತ್ತೆ ಮಾಡೇ ಇರಲಿಲ್ಲ. ಈಗ ಬಂದಮೇಲೆ ನಾನು 9,000 ಜನ ರಿಕ್ರೂಟ್ಮೆಂಟ್ಗೆ ಆಗಿದೆ. ಕಲ್ಯಾಣ ಕರ್ನಾಟಕದ ಆಗೋಯ್ತು. ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆನೆ 1,600 ಜನಕ್ಕೆ ಇಲ್ಲಿ ಆದೇಶ ಪತ್ರಗಳು ನಾನೇ ಕೊಟ್ಟಿದ್ದೆ ಗುಲ್ಬರ್ಗದಲ್ಲಿ. ಈಗ ಮತ್ತೆ ಅವಶ್ಯಕತೆ ಇದೆ ಅಂತೇಳಿ ಮೊನ್ನೆ ಬೋರ್ಡ್ ಮೀಟಿಂಗ್ಗೆ ಸಬ್ಜೆಕ್ಟ್ ತಂದಿದ್ರು. ಮತ್ತು BMTCಗೆ 2,500 ಜನ, ಅದೇ ರೀತಿ ವಾಯುವ್ಯ ಕರ್ನಾಟಕಕ್ಕೆ 2,000 ಜನ, ಮತ್ತು KSRTCಗೆ 3,000 ಜನ, ಈ ರೀತಿ ಒಟ್ಟು 9,000 ಜನ ನಾನು ಬಂದ ಮೇಲೆ ಡ್ರೈವರ್ಸು ಕಂಡಕ್ಟರ್ಸು ರಿಕ್ರೂಟ್ಮೆಂಟು ಆಗಿದೆ. ಪ್ಲಸ್ 1,000 ಇದು ಅಗತ್ಯವಾಗಿ ಆಗಬೇಕು ಅಂತೇಳಿ ಆಮೇಲೆ ಅದನ್ನು ಬೋರ್ಡಲ್ಲಿಟ್ಟು ಮತ್ತು ಅದನ್ನು ಗೆಜೆಟ್ ಮಾಡಿ ಈಗಾಗಲೇ 2-3 ತಿಂಗಳ ಮುಂಚೆನೇ ರೆಡಿ ಇತ್ತು, ಆದರೆ ಕಾರಣಾಂತರಗಳಿಂದ ಆಗಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಮಹಾಸ್ವಾಮೀಜಿಗಳ ಹೆಸರನ್ನ ಈ ಬಸ್ ನಿಲ್ದಾಣಕ್ಕೆ ಇವತ್ತು ಇಟ್ಟಿದ್ದೀವಿ ಅಂತ ಹೇಳಿ, ಮತ್ತು ಸಮಾಜಕ್ಕೆ ಸೇವೆ ಮಾಡಿದಂಥವ್ರನ್ನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಬೇಕಾಗುತ್ತೆ ನಾವು. ಅದು ಈ ಭಾಗದಲ್ಲಿ ನೀವು ಹೆಚ್ಚು ಮಾಡ್ತೀರಾ. ಕಾರಣ ಏನು ಅಂದರೆ, ಇವತ್ತು ದೇವರಿಗೆ ಹಿಪ್ಪರಗಿ ಬಸ್ ಸ್ಟ್ಯಾಂಡಿಗೆ ಮಾಚಿ ದೇವರ, ಮಡಿವಾಳ ಮಾಚಿ ದೇವರ ಬಸ್ ನಿಲ್ದಾಣ ಅಂತ ಇವತ್ತೇ ಹೆಸರಿಟ್ಟು. ಆಮೇಲೆ ನಮ್ಮ ಬಿಜಾಪುರ ಬಸ್ ನಿಲ್ದಾಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ನಿಲ್ಲಿಸ್ಬಿಟ್ಟಿದ್ದಾರೆ. MB Patil phone ಮಾಡಿ ಆ ಬಸ್ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಮಾಡಬೇಕು ಅಂತ ಪತ್ರ ಕಳಿಸಿದ್ರು. ಅದು ಬೋರ್ಡಲ್ಲೂ ತೀರ್ಮಾನ ಆಯಿತು, ಗೆಜೆಟ್ ಆಗಬೇಕಷ್ಟೆ. ಗೆಜೆಟ್ ಆದಮೇಲೆ ನಾಮಕರಣ ಆಗುತ್ತೆ. ಆಮೇಲೆ ಅದಕ್ಕೆ ಮುಂಚೆ ನಾನು ಹೋದ್ಸಲಿ ಮಿನಿಸ್ಟರ್ ಆಗಿದ್ದಾಗ ಆಗ ಸುರಪುರ ನಮ್ಮ ಶಾಸಕರು ನಾಯಕರಿದ್ದರು, ಅವರ ಮನೆತನದವರು ರಾಜ ವೆಂಕಟಪ್ಪ ನಾಯಕ್ ಅಂತ, ಅವರ ಹೆಸರಿಡಬೇಕು ಅಂತ ಆಗ ಕೇಳ್ಕೊಂಡಿದ್ರು ಹಿಂದಿನ ಟರ್ಮಲ್ಲಿ. ಅದನ್ನು ಕೂಡ ಮಾಡಿಕೊಟ್ಟಿದ್ದೆ ಆಗ ರಾಜ ವೆಂಕಟಪ್ಪ ನಾಯಕನ ಹೆಸರನ್ನ ಸುರಪುರಕ್ಕೆ. ಅದಾದಮೇಲೆ ಮೊನ್ನೆ ನಮ್ಮ ಇವರು ಶಾಪೂರು ಶಾಸಕರು, ಈ ಮಂತ್ರಿಗಳು ಆಗಿದ್ದಾರೆ, ಅವರಲ್ಲಿ ಲೋಕಲ್ ಸಂಘ ಸಂಸ್ಥೆಗಳವರು ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇಡೋದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಜಾಗ ಬೇಕು ಅಂತ ಕೇಳಿದರು. ಅದನ್ನು ಕೂಡ ಮಾಡಿಕೊಟ್ಟಿದ್ದೀನಿ. ಅಂದರೆ ಯಾರ್ಯಾರು ಈ ಸಮಾಜಕ್ಕೆ ದುಡಿದಿದ್ದಾರೆ, ಸಮಾಜದ ಸರಿದಾರಿನಲ್ಲಿ ಹೋಗೋ ರೀತಿ ಪ್ರಯತ್ನ ಮಾಡಿದ್ದಾರೆ, ಅಂಥ ಮಹನೀಯರ ಹೆಸರುಗಳನ್ನು ಇಡೋದಕ್ಕೆ ಈ ಜಿಲ್ಲೆ ಬಹಳ ಮುಂದೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.